ನಾವು Technical Analysis ಅಥವಾ ಪ್ರೈಸ್ ಆ್ಯಕ್ಷನನ್ನು ಯೂಸ್ ಮಾಡಿಕೊಂಡು ಟ್ರೇಡಿಂಗನ್ನು ಮಾಡ್ತಾ ಇರ್ತೀವಿ, ಬಟ್ ಅದನ್ನು ಎಫೆಕ್ಟಿವ್ ಆಗಿ ಮಾಡಲಿಕ್ಕೆ ಆಗೋದಿಲ್ಲ. ಅಂದರೆ ಅಲ್ಲಿ ನಾವು ಪ್ರಾಫಿಟನ್ನು ಮಾಡಲಿಕ್ಕೆ ಸಾಧ್ಯ ಆಗದೇ ಇರ್ಬೋದು, ಲಾಸನ್ನು ಮಾಡ್ಕೊಳ್ತಾ ಇರ್ಬೋದು. ಸೊ ಒಂದಷ್ಟು ಲಾಸನ್ನು ಮಾಡ್ಕೊಂಡ ನಂತರ ಈ Technical Analysis ಅಥವಾ ಪ್ರೈಸ್ ಆ್ಯಕ್ಷನ್ work ಆಗೋದಿಲ್ಲ, ಈ ಮೆಥಡ್ ಎಲ್ಲವೂ ವೇಸ್ಟ್ ಅಂತ ಅಂದ್ಕೊಂಡಿರ್ಬೋದು. ಬಟ್ ಆ್ಯಕ್ಚುಲಾಗಿ ನಾವು ನೋಡ್ಲಿಕ್ಕೆ ಹೋದರೆ ಈ ಮೆಥಡ್ಗಳನ್ನು ನಾವು ಕರೆಕ್ಟಾಗಿ ಯೂಸ್ ಮಾಡ್ತಾ ಇಲ್ಲ. Technical Analysis ಅಥವಾ ಪ್ರೈಸ್ ಆ್ಯಕ್ಷನ್ ನಾವೊಂದು ರಾಂಗ್ ವೇಯಲ್ಲಿ ಯೂಸ್ ಮಾಡ್ತಾ ಇದ್ದೀವಿ. ಈ ರೀಸನಿಂದ ಮೆಜಾರಿಟಿ ಜನ Technical Analysis ಅಥವಾ ಪ್ರೈಸ್ ಆ್ಯಕ್ಷನನ್ನು ಯಾರು ಯೂಸ್ ಮಾಡ್ತಾರೆ ಅವರು ಒಂದಷ್ಟು ಲಾಸನ್ನು ಮಾಡ್ಕೊಳ್ತಾರೆ. ಇಂಪಾರ್ಟೆಂಟ್ ಇರುವಂಥದ್ದು ಈ ಮೆಥಡನ್ನು ನಾವು ಯಾವ ರೀತಿ ಯೂಸ್ ಮಾಡ್ತೀವಿ ಅದರ ಮೇಲೆ ನಮ್ಮ ಸಕ್ಸಸ್ ಇರುವಂಥದ್ದು. ಹಾಗಿದ್ರೆ ನಾವು Technical Analysis ಅಥವಾ ಪ್ರೈಸ್ ಆ್ಯಕ್ಷನ್ ಯೂಸ್ ಮಾಡುವಾಗ ಯಾವೆಲ್ಲ ಮಿಸ್ಟೇಕನ್ನು ಮಾಡ್ತೀವಿ, ಆ ಮಿಸ್ಟೇಕ್ಗಳನ್ನು ಅವಾಯ್ಡ್ ಮಾಡೋದ್ರ ಮೂಲಕ ನಾವು ಟ್ರೇಡಿಂಗನ್ನು ಯಾವ ರೀತಿ ಬೆಟರ್ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವೇನು ಮಾಡ್ತೀವಿ, ಈ ಟೆಕ್ನಿಕಲ್ ಅನಾಲಿಸಿಸನ್ನು ಯೂಸ್ ಮಾಡ್ಕೊಂಡು ಅಥವಾ ಪ್ರೈಸ್ ಆ್ಯಕ್ಷನ್ ಯೂಸ್ ಮಾಡಿಕೊಂಡು ಮಾರ್ಕೆಟನ್ನು ಪ್ರಿಡಿಕ್ಟ್ ಮಾಡಲಿಕ್ಕೆ ನೋಡ್ತೀವಿ. ಸೊ ಇದು ಮಾಡುವಂಥ ಮೇನ್ ತಪ್ಪಾಗುತ್ತೆ. Technical Analysis ಇರುವಂಥದ್ದು ಮಾರ್ಕೆಟನ್ನು ಪ್ರಿಡಿಕ್ಟ್ ಮಾಡಲಿಕ್ಕಲ್ಲ, ಪ್ರೈಸ್ನ ಸ್ಟ್ರಕ್ಚರನ್ನು ತಿಳಿಸ್ಕೊಡ್ಲಿಕ್ಕೆ ಇರುವಂಥದ್ದು. ನಾವೇನು ಮಾಡ್ತೀವಿ, ಈ ಟೆಕ್ನಿಕಲ್ ಅನಾಲಿಸಿಸನ್ನು ಯೂಸ್ ಮಾಡಿಕೊಂಡು ಮಾರ್ಕೆಟನ್ನು ಪ್ರಿಡಿಕ್ಟ್ ಮಾಡ್ಲಿಕ್ಕೆ ನೋಡ್ತೀವಿ. ಸೊ ಇದಾದ ನಂತರ ಮಾರ್ಕೆಟ್ ಅಪ್ ಹೋಗುತ್ತೆ ಅಥವಾ ಇದಾದ ನಂತರ ಮಾರ್ಕೆಟ್ ಡೌನ್ ಬರುತ್ತೆ ಎನ್ನುವಂಥ ಒಂದು ಕನ್ಕ್ಲೂಷನ್ಗೆ ಬಂದು ಅದರ ಅಕಾರ್ಡಿಂಗ್ಲಿ ನಾವು ಬಿಹೇವ್ ಮಾಡ್ತೀವಿ. ಸೊ ಇದು ನಾವು ಮಾಡುವಂಥ ಮೇನ್ ತಪ್ಪಾಗುತ್ತೆ. ಸೊ ಟೆಕ್ನಿಕಲ್ ಅನಾಲಿಸಿಸನ್ನು ಮಾರ್ಕೆಟ್ ಪ್ರಿಡಿಕ್ಷನ್ಗೆ ಯೂಸ್ ಮಾಡಬಾರ್ದು. ಸೊ ನಮ್ಮ ಒಂದಷ್ಟು ಲೆವೆಲ್ಗಳನ್ನು ಐಡೆಂಟಿಫೈ ಮಾಡಲಿಕ್ಕೆ ಯೂಸ್ ಮಾಡಬೇಕಾಗತ್ತೆ. ಆ ಲೆವೆಲ್ಗೆ ಅನುಗುಣವಾಗಿ ನಾವು ಆ್ಯಕ್ಟ್ ಮಾಡಬೇಕಾಗತ್ತೆ. ಮಾರ್ಕೆಟ್ ಯಾವ ರೀತಿ ಮೂವ್ ಆಗುತ್ತೆ ಅದಕ್ಕನುಗುಣವಾಗಿ ಲೆವೆಲ್ಗೆ ಅನುಗುಣವಾಗಿ ನಾವು ಟೆಕ್ನಿಕಲ್ ಅನಾಲಿಸಿಸನ್ನು ಯೂಸ್ ಮಾಡಬೇಕಾಗತ್ತೆ. ಬದಲಾಗಿ ಒಂದು ಪ್ರಿಡಿಕ್ಷನ್ ಟೂಲ್ ಆಗಿ ಅದನ್ನು ಯೂಸ್ ಮಾಡ್ಕೊಳ್ಬಾರ್ದು. ಸೊ ನಾವೇನು ಮಾಡ್ತೀವಿ, ಮಾರ್ಕೆಟ್ ಅಪ್ ಹೋಗ್ತಾ ಇರುತ್ತೆ, ಒಂದು ರಿಟ್ರೇಸ್ಮೆಂಟನ್ನು ಕೊಡುತ್ತೆ, ಅಗೇನ್ ಒಂದು ಅಪ್ ಅನ್ನು ಕೊಡಲಿ ಸ್ಟಾರ್ಟ್ ಮಾಡುತ್ತೆ ಅಂತ ಇಟ್ಕೊಳ್ಳಿ. ಆಗ ನಾವೇನು ಥಿಂಕ್ ಮಾಡ್ತೀವಿ, ಸೊ ಮಾರ್ಕೆಟ್ ಡೌನ್ ಬಂದಿದೆ, ಒಂದು ರಿಟ್ರೇಸ್ಮೆಂಟನ್ನು ಕೊಟ್ಟಿದೆ, ಇನ್ನು ಮಾರ್ಕೆಟ್ ಅಪ್ ಹೋಗುತ್ತೆ ಅಂತ ಇಲ್ಲಿ ಒಂದು ಬಯಸನ್ನು ಕ್ರಿಯೇಟ್ ಮಾಡ್ಕೊಳ್ತೀವಿ. ಸೊ ನಾವೇನು ಮಾಡ್ತೀವಿ, ಅಪ್ ಹೋಗುತ್ತೆ ಅನ್ನುವಂಥ ಒಂದು ಬಯಸನ್ನು ಕ್ರಿಯೇಟ್ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಬೈಯಿಂಗನ್ನು ಮಾಡಲಿ ಸ್ಟಾರ್ಟ್ ಮಾಡ್ತೀವಿ. ಮಾರ್ಕೆಟ್ ಡೌನ್ ಬಂದರು ಇನ್ ಕೇಸ್ ನಮ್ಮ ಸ್ಟಾಪ್ ಲಾಸ್ ಹಿಟ್ಟಾದರೂ ಅಗೇನ್ ನಾವು ಬೈಯಿಂಗನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಅಥವಾ ಒಂದು ಬಯಸನ್ನು ಕ್ರಿಯೇಟ್ ಮಾಡಿಕೊಂಡು ಆ ಬಯಸ್ಗೆ ಅನುಗುಣವಾಗಿ ಆ್ಯಕ್ಟ್ ಮಾಡಲಿಕ್ಕೆ ನೋಡ್ತೀವಿ. ಸೊ ಇಲ್ಲಿ ಮಾರ್ಕೆಟ್ ಅಪ್ ಹೋಗುತ್ತೆ ಅನ್ನೋಂಥ ಒಂದು ಬಯಸನ್ನು ನಾವು ಕ್ರಿಯೇಟ್ ಮಾಡಿಕೊಂಡ್ರೆ, ಅಪ್ಸೈಡ್ ಬಯಸ್ ಕ್ರಿಯೇಟ್ ಮಾಡಿಕೊಂಡ್ರೆ, ಸೊ ಆ ಅಪ್ಸೈಡ್ ಬಯಸ್ ಯಾವಾಗ ಇನ್ವ್ಯಾಲಿಡೇಟ್ ಆಗುತ್ತೆ ಅನ್ನೋದು ನಮಗೆ ಗೊತ್ತಿರಬೇಕಾಗುತ್ತೆ. ನನ್ನ ಅನಾಲಿಸಿಸ್ ವಿಡಿಯೋದಲ್ಲಿ ನೀವು ನೋಟಿಸ್ ಮಾಡಿರ್ಬೋದು, ಯಾವತ್ತು ನನ್ನ ಅನಾಲಿಸಿಸಲ್ಲಿ ನಾನು ಎರಡು ಲೆವೆಲ್ಗಳನ್ನು ಮೇಂಟೈನ್ ಮಾಡ್ತಾ ಇರ್ತೀನಿ. ಸೊ ಈ ಝೋನ್ಗಿಂತ ಮೇಲೆ ಹೋದರೆ ಒಂದಷ್ಟು ಪಾಸಿಟಿವ್ ಬಯಸ್, ಅದೇ ರೀತಿ ಈ ಝೋನ್ಗಿಂತ ಕೆಳಗಡೆ ಬಂತು ಅಂತ ಹೇಳಿದ್ರೆ ಒಂದಷ್ಟು ನೆಗೆಟಿವ್ ಮೂವನ್ನು ಕೊಡ್ಬೋದು ಅಂತ ಒಂದು ಎಕ್ಸ್ಪೆಕ್ಟೇಷನನ್ನು ನಾನು ಇಟ್ಕೊಂಡಿರ್ತೀವಿ. ಸೊ ನಮಗೆ ಪ್ರತಿ ಟೈಮಲ್ಲಿ ಗೊತ್ತಿರಬೇಕಾಗತ್ತೆ ನನ್ನ ಬಯಸ್ ಅಥವಾ ನನ್ನ ವ್ಯೂ ಯಾವಾಗ ರಾಂಗ್ ಆಗುತ್ತೆ ಅಂತ. ಸೊ ನಾವೊಂದು ಅಪ್ಸೈಡ್ ಬಯಸನ್ನು ಇಟ್ಕೊಂಡ್ರೆ ಅಪ್ಸ್ ಆ ಅಪ್ಸೈಡ್ ಬಯಸ್ ಯಾವಾಗ ರಾಂಗ್ ಆಗುತ್ತೆ ಅನ್ನೋದು ಗೊತ್ತಿರಬೇಕಾಗತ್ತೆ. ಕೇವಲ ಆ ಅಪ್ಸೈಡ್ ಬಯಸನ್ನು ಇಟ್ಕೊಂಡು ಪ್ರತಿ ಸಲ ನಮ್ಮ ಸ್ಟಾಪ್ ಲಾಸ್ ಹಿಟ್ ಆಗಿದ್ದಾಗ ಅಗೇನ್ ಬಯಸನ್ನು ಕಂಟಿನ್ಯೂ ಮಾಡಿಕೊಂಡು ಅಪ್ಸೈಡ್ ಹೋಗೋದು ರಾಂಗ್ ಆಗುತ್ತೆ. ಸೊ ನಾವೇನು ಮಾಡ್ತೀವಿ, ಅದನ್ನೊಂದು ಪ್ರಿಡಿಕ್ಷನ್ ಟೂಲಾಗಿ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಏನಾಗುತ್ತೆ ಅಂತ ಒಂದು ಪ್ರಿಡಿಕ್ಷನನ್ನು ಇಟ್ಕೊಂಡು ಪ್ರಿಡಿಕ್ಟ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಬಟ್ ಅದನ್ನು ನಾವು ಪ್ರಿಡಿಕ್ಷನ್ ಟೂಲಾಗಿ ಯೂಸ್ ಮಾಡಬಾರ್ದು, ಒಂದು ಬಯಸನ್ನು ಫಾರ್ಮ್ ಮಾಡಲಿಕ್ಕೆ, ಒಂದು ವ್ಯೂವನ್ನು ಫಾರ್ಮ್ ಮಾಡಲಿಕ್ಕೆ ಯೂಸ್ ಮಾಡ್ಕೊಳ್ಬೇಕಾಗುತ್ತೆ ಪ್ರೈಸ್ ಆ್ಯಕ್ಷನನ್ನು. ನಾಳೆ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಲ್ಲ. ಸೊ ಇನ್ನು ಅರ್ಧ ಗಂಟೆ ಬಿಟ್ಟು ಮಾರ್ಕೆಟಲ್ಲಿ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಅನಾಲಿಸಿಸ್ ಮಾಡುವಾಗ ನಮಗೆ ಗೊತ್ತಿರಬೇಕಾಗುತ್ತೆ, ಇನ್ ಕೇಸ್ ನಮ್ಮ ಬಯಸ್ ಬುಲ್ಲಿಶ್ ಇತ್ತು ಅಂತ ಹೇಳಿದ್ರೆ ಈ ಬುಲ್ಲಿಶ್ ಬಯಸ್ ಯಾವಾಗ ಇನ್ವ್ಯಾಲಿಡೇಟ್ ಆಗುತ್ತೆ, ಸೊ ಯಾವ ಲೆವೆಲ್ಗಿಂತ ಕೆಳಗಡೆ ಬಂದರೆ ಈ ಬುಲ್ಲಿಶ್ ಬಯಸ್ ಇನ್ವ್ಯಾಲಿಡೇಟ್ ಆಗುತ್ತೆ. ಅಥವಾ ನಮ್ಮ ಹತ್ರ ಒಂದು ಬೇರಿಶ್ ಬಯಸ್ ಇತ್ತು ಅಂತ ಇಟ್ಕೊಳ್ಳಿ, ಈ ಬೇರಿಶ್ ಬಯಸ್ ಯಾವ ಲೆವೆಲ್ಗಿಂತ ಮೇಲೆ ಹೋದರೆ ಇನ್ವ್ಯಾಲಿಡೇಟ್ ಆಗುತ್ತೆ, ಆಗ ನಾನು ರಿವರ್ಸ್ ಟ್ರೇಡನ್ನು ತೆಗೆದುಕೊಳ್ಬೇಕು ಎನ್ನುವಂಥ ಲೆವೆಲ್ಗಳನ್ನು ಐಡೆಂಟಿಫೈ ಮಾಡಲಿಕ್ಕೆ ನಾವು ಟೆಕ್ನಿಕಲ್ ಅನಾಲಿಸಿಸನ್ನು ಯೂಸ್ ಮಾಡ್ಕೊಳ್ಬೇಕು. ಅದಕ್ಕೆ ಬದಲಾಗಿ ಪ್ರಿಡಿಕ್ಟ್ ಮಾಡ್ತಾ ಹೋಗಬಾರ್ದು. ನನ್ನ ಬಯಸ್ ಇಲ್ಲಿ ಬುಲ್ಲಿಶ್ ಇತ್ತು ಅಂತ ಇಟ್ಕೊಳ್ಳಿ, ಮಾರ್ಕೆಟ್ ಡೌನ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ನಾನು ಆ ಬುಲ್ಲಿಶ್ ಬಯಸ್ಗೆ ಸ್ಟಿಕ್ ಆಗಿ ಇರೋದಲ್ಲ. ಸೊ ಯಾವ ಲೆವೆಲ್ಗಿಂತ ಕೆಳಗಡೆ ಬಂದರೆ ನನ್ನ ಬಯಸ್ ಚೇಂಜ್ ಆಗಬೇಕು ಅನ್ನೋದು ನನಗೆ ಗೊತ್ತಿರಬೇಕಾಗತ್ತೆ. ನನ್ನ ವ್ಯೂ ಚೇಂಜ್ ಆಗಲಿಕ್ಕೆ ಯಾವ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ಗೊತ್ತಿರಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಸೊ ಅದನ್ನು ಒಂದು ಪ್ರಿಡಿಕ್ಷನ್ ಟೂಲ್ ಆಗಿ ಯೂಸ್ ಮಾಡದೆ ಒಂದು ವ್ಯೂವನ್ನು ಫಾರ್ಮ್ ಮಾಡಲಿಕ್ಕೆ ಇಟ್ಕೊಳ್ಬೇಕಾಗತ್ತೆ. ಸೊ ಯಾವ ಲೆವೆಲ್ಗಿಂತ ಕೆಳಗೆ ಹೋದರೆ ನನಗೆ ನೆಗೆಟಿವ್ ಆಗುತ್ತೆ, ಅದೇ ರೀತಿ ಯಾವ ಲೆವೆಲ್ಗಿಂತ ಮೇಲೆ ಹೋದರೆ ನನಗದು ಪಾಸಿಟಿವ್ ಆಗುತ್ತೆ ಅನ್ನೋದು ಗೊತ್ತಿರಬೇಕಾಗತ್ತೆ. ಈ ಲೆವೆಲ್ಗಳನ್ನು ಐಡೆಂಟಿಫೈ ಮಾಡಿಕೊಂಡು ಆ ಲೆವೆಲ್ಗೆ ಅನುಗುಣವಾಗಿ ನಾವು ಟೆಕ್ನಿಕಲ್ ಅನಾಲಿಸಿಸನ್ನು ಯೂಸ್ ಮಾಡ್ತಾ ಹೋದರೆ ಅಲ್ಲಿ ನಾವು ಬೆಟರಾಗಿ ಟ್ರೇಡಿಂಗನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟ್ ಮಿಸ್ಟೇಕ್ ಏನು ಮಾಡುವಂಥದ್ದು, ನಾವು ಪ್ರೈಸ್ ಆ್ಯಕ್ಷನನ್ನು ರಾಂಗ್ ಆಗಿ ಯೂಸ್ ಮಾಡುವಂಥದ್ದು. ಏನು ರಾಂಗ್ ಆಗಿ ಯೂಸ್ ಮಾಡ್ತೀವಿ? ಸಪೋರ್ಟ್ ಅಂದ ತಕ್ಷಣ ಬೈ ಮಾಡುವಂಥದ್ದು, ರೆಸಿಸ್ಟೆನ್ಸ್ ಅಂದ ತಕ್ಷಣ ಸೆಲ್ ಮಾಡುವಂಥದ್ದು. ಸೊ ಇದು ನಾವು ಮಾಡುವಂಥ ಕಾಮನ್ ಮಿಸ್ಟೇಕ್. ಯಾವುದೋ ಒಂದು ಲೆವೆಲ್ಗೆ ಪ್ರೈಸ್ ಸಪೋರ್ಟ್ ಲೆವೆಲ್ಗೆ ಬರ್ತಾ ಇದೆ ಅಂತೇಳಿ ಆ ಸಪೋರ್ಟ್ ಲೆವೆಲ್ ಹತ್ರ ಬಂತು ಅಂತೇಳಿ ಇಮಿಡಿಯೇಟ್ಲಿ ಬೈ ಮಾಡುವಂಥದ್ದು, ಅಥವಾ ಪ್ರೈಸ್ ಒಂದು ರೆಸಿಸ್ಟೆನ್ಸ್ ಲೆವೆಲನ್ನು ಅಪ್ರೋಚ್ ಮಾಡ್ತಾ ಇದೆ ಅಂತೇಳಿ ಅಲ್ಲಿ ಸೆಲ್ ಮಾಡುವಂಥದ್ದು. ಸೊ ಇದು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸನ್ನು ನಾವು ರಾಂಗ್ ಆಗಿ ಯೂಸ್ ಮಾಡುವಂಥ ಒಂದು ಉದಾಹರಣೆ ಆಗುತ್ತೆ. ಸೊ ಇಲ್ಲಿ ನಾವು ನೋಡ್ಬೋದು ಇಮೇಜಲ್ಲಿ, ಇಲ್ಲಿ ಪ್ರೈಸ್ ಡೌನ್ ಬರುತ್ತೆ, ಸಪೋರ್ಟ್ ಲೆವೆಲ್ಗೆ ಬರುತ್ತೆ, ಸಪೋರ್ಟ್ ತೊಗೊಂಡು ಅಪ್ ಹೋಗುತ್ತೆ, ಅಗೇನ್ ಸಪೋರ್ಟ್ ಲೆವೆಲ್ಗೆ ಬರುತ್ತೆ, ಅಪ್ ಹೋಗುವಂಥ ಪ್ರಯತ್ನ ಮಾಡುತ್ತೆ. ನೆಕ್ಸ್ಟ್ ಟೈಮ್ ಇಲ್ಲಿ ಬಂದಾಗ ಬ್ರೇಕ್ ಆಗುತ್ತೆ. ಇನ್ ಕೇಸ್ ನೆಕ್ಸ್ಟ್ ಟೈಮ್ ಈ ಲೆವೆಲ್ಗೆ ಬಂದಾಗ ಪ್ರೈಸ್ ಮೇಲೆ ಹೋಗುತ್ತೆ ಅಂತ ಇಮಿಡಿಯೇಟ್ಲಿ ನೀವು ಬೈ ಮಾಡಿದಿರಿ ಅಂತ ಹೇಳಿದ್ರೆ ನೀವು ಇಲ್ಲಿ ಲಾಸನ್ನು ಮಾಡ್ಕೊಳ್ತೀವಿ. ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಲೆವೆಲ್ ಇರುವಂಥದ್ದು ಬ್ರೇಕ್ ಆಗಲಿ, ಪ್ರೈಸ್ ಸಪೋರ್ಟ್ ಲೆವೆಲ್ಗೆ ಬಂತು ಅಂದ ತಕ್ಷಣ ಅಲ್ಲಿ ಬೈ ಮಾಡೋದಲ್ಲ. ಸೊ ಆ ಸಪೋರ್ಟ್ ಲೆವೆಲ್ ಹೋಲ್ಡ್ ಆಗುತ್ತೆ, ಅಲ್ಲಿ ಯಾವ ರೀತಿ ಪ್ರೈಸ್ ಆ್ಯಕ್ಷನ್ ಇರುತ್ತೆ ಅನ್ನೋದನ್ನು ನಾವು ಅಬ್ಸರ್ವ್ ಮಾಡಬೇಕಾಗತ್ತೆ. ಸಪೋರ್ಟ್ ಲೆವೆಲ್ಗೆ ಬಂದು ಅಲ್ಲಿ ಒಂದು ಪಾಸಿಟಿವ್ ರಿಯಾಕ್ಷನ್ ಸಿಕ್ಕರೆ ಮಾತ್ರ ನಾವು ಅಲ್ಲಿ ಬೈಯನ್ನು ಮಾಡಬೇಕು ಹೊರತು ಸಪೋರ್ಟ್ ಲೆವೆಲ್ಗೆ ಬರ್ತಾ ಇದೆ ಅಂದ ತಕ್ಷಣ ಅಲ್ಲಿ ಸಪೋರ್ಟ್ ಲೆವೆಲ್ ಹತ್ತಿರ ಇದೆ ಅಂದ ತಕ್ಷಣ ಬೈ ಮಾಡೋದಲ್ಲ. ಅದೇ ರೀತಿ ರೆಸಿಸ್ಟೆನ್ಸ್ ಲೆವೆಲ್ಗೆ ಪ್ರೈಸ್ ರೀಚ್ ಆಗುತ್ತೆ, ನೆಕ್ಸ್ಟ್ ಇಲ್ಲಿಂದ ಅಗೇನ್ ಡೌನ್ ಬರುತ್ತೆ ಅಂತ ಇಲ್ಲಿ ಸೆಲ್ ಮಾಡೋದಲ್ಲ. ಆ ರೆಸಿಸ್ಟೆನ್ಸ್ ಲೆವೆಲ್ ಹತ್ತಿರ ಯಾವ ರೀತಿ ಪ್ರೈಸ್ ಆ್ಯಕ್ಷನ್ ಕ್ರಿಯೇಟ್ ಆಗ್ತಿದೆ ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ಅಲ್ಲಿ ಅಗೇನ್ ಒಂದು ನೆಗೆಟಿವ್ ಪ್ರೈಸ್ ಆ್ಯಕ್ಷನ್ ಬಂದು ಪ್ರೈಸ್ ಡೌನ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು ಅಂತ ಹೇಳಿ ಆಗ ನಾವು ಶಾರ್ಟನ್ನು ಮಾಡ್ಬೋದು ಹೊರತು ಸಪೋರ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಲೆವೆಲ್ ಹತ್ರ ಇದೆ ಅಂದ ತಕ್ಷಣ ಆ ರೆಸಿಸ್ಟೆನ್ಸಿಂದ ಡೌನ್ ಬರುತ್ತೆ ಅಂತಲ್ಲ, ರೆಸಿಸ್ಟೆನ್ಸನ್ನು ಬ್ರೇಕ್ ಕೂಡ ಮಾಡ್ಬೋದು. ಅದೇ ರೀತಿ ಪ್ರೈಸ್ ಸಪೋರ್ಟ್ ಲೆವೆಲ್ ಹತ್ರ ಇದೆ ಅಂದ ತಕ್ಷಣ ಆ ಸಪೋರ್ಟನ್ನು ಹೋಲ್ಡ್ ಮಾಡುತ್ತೆ ಅಂತಲ್ಲ, ಆ ಸಪೋರ್ಟನ್ನು ಬ್ರೇಕ್ ಕೂಡ ಮಾಡ್ಬೋದು, ಅಲ್ಲಿಂದ ಹೋಲ್ಡ್ ಕೂಡ ಆಗ್ಬೋದು. ಸೊ ಆ ಝೋನ್ ಹತ್ರ ಯಾವ ರೀತಿ ಪ್ರೈಸ್ ಆ್ಯಕ್ಷನ್ ಕ್ರಿಯೇಟ್ ಆಗ್ತಿದೆ ಅನ್ನೋದನ್ನು ನೋಡಬೇಕಾಗುತ್ತೆ, ಅದು ಇಂಪಾರ್ಟೆಂಟ್ ಆಗುತ್ತೆ. ಬ್ಲೈಂಡಾಗಿ ಸಪೋರ್ಟ್ ಹತ್ರ ಬಂದ ತಕ್ಷಣ ಬೈ ಮಾಡೋದಲ್ಲ, ಬ್ಲೈಂಡಾಗಿ ರೆಸಿಸ್ಟೆನ್ಸ್ ಲೆವೆಲ್ ಹತ್ರ ಹೋದ ತಕ್ಷಣ ಸೆಲ್ ಮಾಡೋದಲ್ಲ. ಆ ಝೋನ್ ಹತ್ರ ಪ್ರೈಸ್ ಆ್ಯಕ್ಷನನ್ನು ಐಡೆಂಟಿಫೈ ಮಾಡಬೇಕಾಗುತ್ತೆ. ಮೆಜಾರಿಟಿ ಜನ ಏನು ಮಾಡ್ತಾರೆ, ಸಪೋರ್ಟ್ ಅಂದ ತಕ್ಷಣ ಬೈ, ರೆಸಿಸ್ಟೆನ್ಸ್ ಅಂದ ತಕ್ಷಣ ಸೆಲ್ ಅಂತ ತಿಳ್ಕೊಂಡಿದ್ದಾರೆ. ಖಂಡಿತ ಅಲ್ಲ, ಇದು ನೀವು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಝೋನ್ಗಳನ್ನು ರಾಂಗ್ ಆಗಿ ಟ್ರೇಡ್ ಮಾಡ್ತಾ ಇದ್ದೀರಾ. ನೆಕ್ಸ್ಟ್ ಏನು ಮಾಡ್ತೀವಿ, ಯಾವುದೊಂದು ಪ್ರೈಸ್ ಪ್ಯಾಟರ್ನ್ಗೆ ಒಂದಷ್ಟು ವೇಟೇಜನ್ನು ಸುಮ್ಮನೆ ಕೊಡುವಂಥದ್ದು ರ್ಯಾಂಡಮ್ ಲೆವೆಲಲ್ಲಿ. ಸೊ ಯಾವುದೊಂದು ಪ್ರೈಸ್ ಪ್ಯಾಟರ್ನ್ ಕ್ರಿಯೇಟ್ ಆಯಿತು ಅಂತೇಳಿ ಎಲ್ಲ ಸಲ ಅದರಲ್ಲಿ ಅದಕ್ಕೆ ಆ ಸೇಮ್ ಎಫೆಕ್ಟ್ ಇರುತ್ತೆ ಅಂತಲ್ಲ. ಫಾರ್ ಎಕ್ಸಾಂಪಲ್, ಒಂದು ಮಾರ್ಕೆಟ್ ಅಪ್ ಹೋಗ್ತಾ ಇದೆ ಅಂತ ಇಟ್ಕೊಳ್ಳಿ, ಇಲ್ಲೊಂದು ಬೇರಿಶ್ ಎಂಗಲ್ಫಿಂಗ್ ಕ್ಯಾಂಡಲ್ ಕ್ರಿಯೇಟ್ ಆಗುತ್ತೆ ಅಂತ ಇಟ್ಕೊಳ್ಳಿ. ಈ ಬೇರಿಶ್ ಎಂಗಲ್ಫಿಂಗ್ ಕ್ಯಾಂಡಲ್ಗೆ ಎಲ್ಲ ಸಲ ನಾವು ಸೇಮ್ ವೇಟೇಜನ್ನು ಕೊಡ್ಲಿಕ್ಕೆ ಬರೋದಿಲ್ಲ. ಆ ಕ್ಯಾಂಡಲ್ ಅಥವಾ ಆ ಪ್ರೈಸ್ ಆ್ಯಕ್ಷನ್, ಆ ಪ್ರೈಸ್ ಪ್ಯಾಟರ್ನ್ ಯಾವ ಲೆವೆಲಲ್ಲಿ ಕ್ರಿಯೇಟ್ ಆಗ್ತಾಯಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇನ್ ಕೇಸ್ ಈ ಬೇರಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಪ್ರೀವಿಯಸ್ ಒಂದು ರೆಸಿಸ್ಟೆನ್ಸ್ ಲೆವೆಲ್ ಹತ್ರ ಕ್ರಿಯೇಟ್ ಆಯಿತು ಅಂತ ಹೇಳಿದರೆ ಅದರ ವೇಟೇಜ್ ಅಥವಾ ಅದಕ್ಕೆ ಎಫೆಕ್ಟಿವ್ನೆಸ್ ಜಾಸ್ತಿ ಇರುತ್ತೆ. ಇನ್ ಕೇಸ್ ಒಂದು ರ್ಯಾಂಡಮ್ ಲೆವೆಲಲ್ಲಿ ಕ್ರಿಯೇಟ್ ಆಯಿತು ಅಂತ ಹೇಳಿದರೆ ಇಲ್ಲಿ ನೀವು ಚಾರ್ಟಲ್ಲಿ ನೋಡ್ಬೋದು, ಇಲ್ಲೊಂದು ಬುಲ್ಲಿಶ್ ಎಂಗಲ್ಫಿಂಗ್ ಕ್ಯಾಂಡಲ್ ಕ್ರಿಯೇಟ್ ಆಗುತ್ತೆ, ಡೌನ್ ಬರ್ತಾ ಇರುತ್ತೆ, ಪ್ರೀವಿಯಸ್ ಕ್ಯಾಂಡಲನ್ನು ಕವರ್ ಮಾಡ್ಕೊಂಡು ಒಂದು ಬುಲ್ಲಿಶ್ ಎಂಗಲ್ಫಿಂಗ್ ಕ್ಯಾಂಡಲ್ ಕ್ರಿಯೇಟ್ ಆಗುತ್ತೆ. ಸೊ ಈ ಕ್ಯಾಂಡಲ್ ಕ್ರಿಯೇಟ್ ಆದಾಗ ನೆಕ್ಸ್ಟ್ ಏನಾಗಬೇಕು, ಇದು ಪಾಸಿಟಿವ್ ಕ್ಯಾಂಡಲ್ ಆಗುತ್ತೆ, ನೆಕ್ಸ್ಟ್ ಪ್ರೈಸ್ ಅಪ್ ಹೋಗಬೇಕು. ಇಲ್ಲಿ ಪ್ರೈಸ್ ಅಪ್ ಹೋಗ್ತಾ ಇಲ್ಲ, ಬದಲಾಗಿ ಪ್ರೈಸ್ ಇಲ್ಲಿ ಕನ್ಸಾಲಿಡೇಷನ್ ಮಾಡ್ತಿದೆ. ಯಾಕೆ ಇಲ್ಲಿ ಯಾವುದೇ ಒಂದು ಬೆಟರ್ ಲೆವೆಲಲ್ಲಿ ಇದು ಕ್ರಿಯೇಟ್ ಆಗಿಲ್ಲ, ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಹತ್ರ ಕ್ರಿಯೇಟ್ ಆಗಲಿಲ್ಲ ಅಂತ ಹೇಳ್ಬೋದು. ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಹತ್ರ ಕ್ರಿಯೇಟ್ ಆದರೆ ಮಾತ್ರ ಅದಕ್ಕೊಂದು ವೇಟೇಜ್ ಜಾಸ್ತಿ ಕೊಡ್ಬೋದು. ಸೊ ಅದಕ್ಕೋಸ್ಕರ ಯಾವುದೇ ಒಂದು ಪ್ರೈಸ್ ಪ್ಯಾಟರ್ನನ್ನು ಅಬ್ಸರ್ವ್ ಮಾಡುವಾಗ ಯಾವ ಲೆವೆಲಲ್ಲಿ ಅದು ಕ್ರಿಯೇಟ್ ಆಗ್ತಾಯಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ರ್ಯಾಂಡಮ್ ಲೆವೆಲಲ್ಲಿ ಕ್ರಿಯೇಟ್ ಆಯಿತು ಅಂತೇಳಿ ಅದಕ್ಕೆ ನಾವು ತುಂಬ ವೇಟೇಜ್ ಕೊಡಬೇಕಂತಿಲ್ಲ. ಸಪೋರ್ಟ್ ಲೆವೆಲ್ ಹತ್ರ, ರೆಸಿಸ್ಟೆನ್ಸ್ ಲೆವೆಲ್ ಹತ್ರ ಯಾವುದೊಂದು ಪ್ರೈಸ್ ಆಕ್ಷನ್ ಕ್ರಿಯೇಟ್ ಆಗ್ತಿದೆ, ಪ್ರೈಸ್ ಪ್ಯಾಟರ್ನ್ ಕ್ರಿಯೇಟ್ ಆಗ್ತಾಯಿದೆ ಅಂತೇಳಿ ಅದಕ್ಕೆ ನಾವು ಜಾಸ್ತಿ ವೇಟೇಜನ್ನು ಕೊಡಬೇಕಾಗತ್ತೆ. ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸನ್ನು ನಾವು ರಾಂಗ್ ಆಗಿ ಯೂಸ್ ಮಾಡಿದಾಗೆ ಒಂದಷ್ಟು ಇಂಡಿಕೇಟರ್ಗಳನ್ನು ನಾವು ರಾಂಗ್ ಆಗಿ ಯೂಸ್ ಮಾಡ್ತೀವಿ. ಇಲ್ಲಿ ನಾನು ಆರ್ ಎಸ್ ಐಯನ್ನು ಹಾಕೊಂಡಿದ್ದೀನಿ. ಸೊ ಆರ್ ಎಸ್ ಐ ಅಂದರೆ ಏನು, ನಾವು ನಾರ್ಮಲ್ ಆಗಿ ಏನು ಹೇಳ್ತೀವಿ, ಸೆವೆಂಟಿ ಅಬೋ ಓವರ್ ಬಾಟ್ ಆಗುತ್ತೆ, ಅದೇ ರೀತಿ ಟ್ವೆಂಟಿ ಬಿಲೋ ಓವರ್ ಸೋಲ್ಡ್ ಆಗುತ್ತೆ ಅಂತ ಅನಾಲಿಸಿಸನ್ನು ಮಾಡಿಕೊಂಡು R S I seventy above ಹೋದ ತಕ್ಷಣ ನಾವೇನು ಮಾಡ್ತೀವಿ, ಅಲ್ಲಿ ಶಾರ್ಟನ್ನು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿ ನಾವು ನೋಡ್ಬೋದು R S I seventy above ಇತ್ತು, ಪ್ರೈಸ್ ಒಂದು ಸ್ಟ್ರಾಂಗ್ ರ್ಯಾಲಿನ ಅಗೇನ್ ಕಂಟಿನ್ಯೂ ಮಾಡುತ್ತೆ. So R S I seventy above ಇತ್ತು ಅಂದ ತಕ್ಷಣ ಅಲ್ಲಿ ಶಾರ್ಟ್ ಮಾಡೋದಲ್ಲ, ಅಥವಾ ಟ್ವೆಂಟಿ ಬಿಲೋ ಇತ್ತು ಅಂದ ತಕ್ಷಣ ಅಲ್ಲಿ ಬೈ ಮಾಡೋದಿಲ್ಲ. ಸೆವೆಂಟಿ ಅಬೋ ಹೋದ ಆರ್ ಎಸ್ ಐ ಅಗೇನ್ ಇಲ್ಲಿ ನಾವು ನೋಡ್ಬೋದು ತುಂಬ ಅಪ್ ಮೂವನ್ನು ಕೊಟ್ಟಿರೋದನ್ನು. ಸೊ ಇದೇ ರೀತಿ ನಾವು ಒಂದಷ್ಟು ಇಂಡಿಕೇಟರ್ನ ರಾಂಗ್ ಆಗಿ ಯೂಸ್ ಮಾಡ್ತೀವಿ. ಇದು ಆರ್ ಎಸ್ ಐ ಇದು ಆರ್ ಎಸ್ ಐಯನ್ನು ಯೂಸ್ ಮಾಡುವಂಥ ಮೆಥಡ್ ಅಲ್ಲ. ಸೆವೆಂಟಿ ಅಬೋ ಹೋದ ತಕ್ಷಣ ಓವರ್ ಬಾಟ್ ಆಯಿತು, ಅಲ್ಲಿಂದ ಪ್ರೈಸ್ ಡೌನ್ ಬರುತ್ತೆ ಅಂತಲ್ಲ, ಎಷ್ಟು ಕೂಡ ನೆಕ್ಸ್ಟ್ ಪ್ರೈಸ್ ಅಪ್ ಹೋಗ್ಬೋದು. ಸೊ ಇದು ನಾವು ಪ್ರೈಸ್ ಆಕ್ಷನ್ ಅಥವಾ ಇಂಡಿಕೇಟರ್ನ ರಾಂಗ್ ಆಗಿ ಯೂಸ್ ಮಾಡುವಂಥದ್ದು. ಆಕ್ಚುಲ್ ಆಗಿ ಆರ್ ಎಸ್ ಐನ ಈ ರೀತಿ ನಾವು ಯೂಸ್ ಮಾಡೋದು ಅಲ್ಲ. ನೆಕ್ಸ್ಟ್ ಮಿಸ್ಟೇಕ್ ಏನು ನಾವು ಮಾಡೋದು, ಟ್ರೇಡಿಂಗ್ ಅಗೇನೆಸ್ಟ್ the trend ಅಂತ. ಸೊ ಮಾರ್ಕೆಟ್ ತುಂಬ ಅಪ್ ಹೋಗಿದೆ, ಇಲ್ಲಿಂದ ಡೌನ್ ಬರ್ಬೋದು ಅಂತ ಶಾರ್ಟ್ ಮಾಡುವಂಥದ್ದು, ಅಥವಾ ಮಾರ್ಕೆಟ್ ತುಂಬ ದಿನದಿಂದ ಡೌನ್ ಬರ್ತಾ ಇದೆ, ಇಲ್ಲಿಂದ ಒಂದು ಅಪ್ ಮೂವನ್ನು ಕೊಡ್ಬೋದು ಅಂತ ಇಲ್ಲಿ ಬೈ ಮಾಡುವಂಥದ್ದು. ಸೊ ಇದು ಟ್ರೇಡಿಂಗ್ ಅಗೇನೆಸ್ಟ್ ಟ್ರೆಂಡ್ ಆಗುತ್ತೆ. ಯಾವುದೊಂದು ಟ್ರೆಂಡ್ ಅಪ್ ಹೋಗ್ತಾ ಇದೆ ಅಂತ ಹೇಳಿದ್ರೆ ಆ ಟ್ರೆಂಡ್ ರಿವರ್ಸಲ್ ಸಿಗ್ನಲ್ ಅನ್ನು ಕೊಡಬೇಕು, ನಾವು ಶಾರ್ಟ್ ಅನ್ನು ಮಾಡಬೇಕು ಅಂತೇಳಿ. ಅದೇ ರೀತಿ ಯಾವುದೊಂದು ಟ್ರೆಂಡ್ ಡೌನ್ ಬರ್ತಾ ಇದೆ ಅಂತ ಹೇಳಿದ್ರೆ ಅದನ್ನು ರಿವರ್ಸಲ್ ಸಿಗ್ನಲ್ ಅನ್ನು ಕೊಡಬೇಕು, ಅಲ್ಲಿ ನಾವು ಬೈಯಿಂಗ್ ಅನ್ನು ಮಾಡಬೇಕು ಅಂತ ಹೇಳಿದ್ರೆ. ಮಾರ್ಕೆಟ್ ತುಂಬ ಅಪ್ ಹೋಗಿದೆ, ಇನ್ನು ರಿವರ್ಸ್ ಆಗುತ್ತೆ ಅಂತ ಶಾರ್ಟ್ ಮಾಡೋದಲ್ಲ. ಅದೇ ರೀತಿ ಮಾರ್ಕೆಟ್ ತುಂಬ ಡೌನ್ ಬಂದಿದೆ, ಇನ್ನು ಅಪ್ ಹೋಗುತ್ತೆ ಅಂತ ಬೈ ಮಾಡೋದಲ್ಲ. ಸೊ ಅಪ್ ಹೋಗುವಂಥ ಮಾರ್ಕೆಟ್ ಎಷ್ಟು ಕೂಡ ಅಪ್ ಮೂವನ್ನ ಕಂಟಿನ್ಯೂ ಮಾಡ್ಬೋದು, ಅದೇ ರೀತಿ ಡೌನ್ ಬರ್ತಾ ಇರುವಂಥ ಮಾರ್ಕೆಟ್ ಎಷ್ಟು ಕೂಡ ಡೌನ್ ಮೂವನ್ನ ಕಂಟಿನ್ಯೂ ಮಾಡ್ಬೋದು. ಸೊ ನಾವು ರಿವರ್ಸಲ್ಗೆ ರಿವರ್ಸಲ್ ಸಿಗ್ನಲ್ಗೆ ವೆಯ್ಟ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಏನು ಮಾಡ್ತೀವಿ ನಾವು, ಟೂ ಮಚ್ ಅನಾಲಿಸಿಸನ್ನು ಮಾಡುವಂಥದ್ದು, ಅನಾಲಿಸಿಸ್ ಅಥವಾ ಪ್ಯಾರಾಲಿಸಿಸ್ ಅಂತ ಹೇಳ್ತೀವಿ. ತುಂಬ ಅನಾಲಿಸಿಸನ್ನು ಮಾಡಿ ಕೊನೆಯದಾಗಿ ಒಂದು ಕನ್ಕ್ಲೂಷನ್ಗೆ ಬರಲಿಕ್ಕೆ ಸಾಧ್ಯ ಆಗದೇ ಇರುವಂಥದ್ದು. ಚಾರ್ಟಲ್ಲಿ ಒಂದಷ್ಟು ಅನಾಲಿಸಿಸ್ಗೆ ಟೂಲನ್ನು ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ನಾವು ನೋಡ್ಬೋದು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಝೋನ್ಗಳನ್ನು ಡ್ರಾ ಮಾಡ್ಬೋದು, ಟ್ರೆಂಡ್ ಲೈನನ್ನು ಡ್ರಾ ಮಾಡುವಂಥದ್ದು, ಇಲ್ಲಿ ಆರ್ ಎಸ್ ಐಯನ್ನು ಹಾಕೊಳ್ಳುವಂಥದ್ದು, ಸ್ಟೊಕ್ಯಾಸ್ಟಿಕನ್ನು ಹಾಕೊಳ್ಳುವಂಥದ್ದು, ಮೂವಿಂಗ್ ಅವರೇಜ್ಗಳನ್ನು ಹಾಕೊಳ್ಳುವಂಥದ್ದು, ಚಾರ್ಟ್ಗೆ ಎಷ್ಟೆಲ್ಲ ಇಂಡಿಕೇಟರ್ ಅಥವಾ ಎಷ್ಟೆಲ್ಲ ಟೂಲ್ಗಳನ್ನು ಯೂಸ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟೆಲ್ಲವನ್ನು ಯೂಸ್ ಮಾಡುವಂಥದ್ದು. ಫೈನಲಿ ಈ ಎಲ್ಲವನ್ನೂ ನಾವು ಅನಲೈಸ್ ಮಾಡಿ ನೋಡಿದಾಗ ನಮಗೆ ಕ್ಲಿಯರ್ ಆದ ಪಿಕ್ಚರಲ್ಲಿ ಸಿಗದೇ ಇರುವಂಥದ್ದು, ನಾವು ಟ್ರೇಡನ್ನು ತೆಗೆದುಕೊಳ್ಳಿಕ್ಕೆ ಆಗದೇ ಇರುವಂಥದ್ದು. ಈ ಎಲ್ಲ ಇಂಡಿಕೇಟರ್ ನಾವು ಯೂಸ್ ಮಾಡಿದಾಗ ನಮಗೆ ಒಂದು ಕನ್ಕ್ಲೂಷನ್ಗೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಯಾಕೆ ಕೇಳಿದರೆ ಒಂದೊಂದು ಇಂಡಿಕೇಟರ್ ಒಂದೊಂದು ಪಿಕ್ಚರನ್ನು ಇಲ್ಲಿ ತೋರಿಸ್ತಾ ಇರುತ್ತೆ, ಒಂದೊಂದು ಸಿಗ್ನಲನ್ನು ಇಲ್ಲಿ ತೋರಿಸ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಎಷ್ಟು ಸಿಂಪಲ್ ಸಾಧ್ಯ ಆಗುತ್ತೋ ಅಷ್ಟು ಸಿಂಪಲ್ ಆಗಿ ಇಟ್ಕೊಳ್ಬೇಕಾಗತ್ತೆ. ಕಡಿಮೆ ಅಂದರೆ ಕಡಿಮೆ ಮೆಥಡ್ಗಳನ್ನು ಯೂಸ್ ಮಾಡಿ ನಾವು ಚಾರ್ಟನ್ನು ಅನಲೈಸ್ ಮಾಡಲಿಕ್ಕೆ ಟ್ರೈ ಮಾಡಬೇಕಾಗತ್ತೆ. ಒಂದಷ್ಟು ಇಂಡಿಕೇಟರ್ ಅವೈಲೇಬಲ್ ಇದೆ ಅಂತ ಅವುಗಳನ್ನೆಲ್ಲವೂ ಯೂಸ್ ಮಾಡೋದಲ್ಲ. ಈ ಎಲ್ಲವನ್ನು ಯೂಸ್ ಮಾಡಿದಾಗ ನಮಗೆ ಒಂದು ಟ್ರೇಡಿಂಗ್ ಡಿಸಿಷನನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ನೆಕ್ಸ್ಟ್ ಮಿಸ್ಟೇಕನ್ನು ನಾವೇನು ಮಾಡ್ತೀವಿ, ಫ್ರೀಕ್ವೆಂಟ್ಲಿ ನಮ್ಮ ಟ್ರೇಡಿಂಗ್ ಸಿಸ್ಟಮನ್ನು ಚೇಂಜ್ ಮಾಡ್ಕೊಳ್ಳುವಂಥದ್ದು. ಸೊ ನಾವೊಂದು ಟ್ರೇಡಿಂಗ್ ಸಿಸ್ಟಮನ್ನು ಮಾಡಿರ್ತೀವಿ, ನೆಕ್ಸ್ಟ್ ಅದನ್ನು ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಮೇ ಬಿ ನಾವೊಂದಷ್ಟು ಮೈನರ್ ಥಿಂಗ್ಸ್ಗಳನ್ನು ನೋಟಿಸ್ ಮಾಡ್ಬೋದು. ಆ ಥಿಂಗ್ಸ್ಗಳನ್ನು ನೋಟಿಸ್ ಮಾಡಿದ ತಕ್ಷಣ ನಾವೇನು ಮಾಡ್ತೀವಿ, ಅದನ್ನು ನಮ್ಮ ಟ್ರೇಡಿಂಗ್ ಸಿಸ್ಟಮ್ಗೆ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಆ ಟ್ರೇಡಿಂಗ್ ಸಿಸ್ಟಮನ್ನು ಅಗೇನ್ ಆ್ಯಂಡ್ ಅಗೇನ್ ಟ್ವೀಕ್ ಮಾಡ್ಲಿಕ್ಕೆ ನೋಡ್ತೀವಿ. ಫಾರ್ ಎಕ್ಸಾಂಪಲ್, ಮಾರ್ಕೆಟ್ ಅಪ್ ಹೋಗ್ತಾ ಇದೆ, ಅಪ್ ಹೋಗ್ತಾ ಇರುವಂಥ ಟ್ರೆಂಡ್ ಒಂದು ಫಿಫ್ಟಿ ಪರ್ಸೆಂಟ್ ರಿಟ್ರೇಸ್ಮೆಂಟ್ ಬಂದ ತಕ್ಷಣ ನಾನಲ್ಲಿ ಬೈ ಮಾಡ್ತೀನಿ ಅಂತ ಒಂದು ರೂಲನ್ನು ಹಾಕೊಂಡು ನೀವು ಟ್ರೇಡಿಂಗನ್ನು ಮಾಡ್ತಾ ಇರ್ತೀರಿ ಅಂತ ಇಟ್ಕೊಳ್ಳಿ. ಸೊ ನೆಕ್ಸ್ಟ್ ಟೈಮ್ ಏನಾಗುತ್ತೆ, ಮಾರ್ಕೆಟ್ ಅಪ್ ಹೋಗುತ್ತೆ, ಫೋರ್ಟಿ ಪರ್ಸೆಂಟ್ ರಿಟ್ರೇಸ್ಮೆಂಟನ್ನು ಕೊಡುತ್ತೆ, ಅಲ್ಲಿಂದ ರಿವರ್ಸ್ ಹೋಗುತ್ತೆ. ಸೊ ಈ ಥರ ಎರಡು ಸಲ ಆದಾಗ ನೀವೇನು ಮಾಡ್ತೀರಿ, ಫಿಫ್ಟಿ ಪರ್ಸೆಂಟ್ ರಿಟ್ರೇಸ್ಮೆಂಟ್ ಬರೋದಿಲ್ಲ, ಫೋರ್ಟಿ ಪರ್ಸೆಂಟ್ ಮಾತ್ರ ಬರ್ತಾ ಇದೆ. ಸೊ ನಾನು ಏನು ಮಾಡಬೇಕು, ನನ್ನ ಸಿಸ್ಟಮನ್ನು ಟ್ವೀಕ್ ಮಾಡಬೇಕು ಅಂತ ಫೋರ್ಟಿ ಪರ್ಸೆಂಟ್ ರಿಟ್ರೇಸ್ಮೆಂಟ್ಗೆ ಎಂಟ್ರಿ ಮಾಡಲಿಕ್ಕೆ ಟ್ರೈ ಮಾಡ್ತೀರಿ. ನೆಕ್ಸ್ಟ್ ಏನಾಗುತ್ತೆ, ಅಗೇನ್ ಮಾರ್ಕೆಟ್ ಫಿಫ್ಟಿ ಪರ್ಸೆಂಟ್ ರಿಟ್ರೇಸ್ಮೆಂಟನ್ನು ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಪ್ರತಿಯೊಂದು ಕಂಡೀಷನ್ಗೂ ನಮ್ಮ ಟ್ರೇಡಿಂಗ್ ಸಿಸ್ಟಮನ್ನು ಟ್ವೀಕ್ ಮಾಡುವಂಥದ್ದು ತುಂಬ ರಾಂಗ್ ಆಗುತ್ತೆ. ಸೊ ಯಾವ trading system hundred percent work ಆಗೋದಿಲ್ಲ. ಪ್ರತಿಯೊಂದು ಕಂಡೀಷನ್ ಅಥವಾ ಪ್ರತಿಯೊಂದು ಮೂವನ್ನು ನಾವು ಕ್ಯಾಚ್ ಮಾಡಬೇಕು ಅಂತೇಳಿ ಅದು ಸಾಧ್ಯ ಆಗೋದಿಲ್ಲ. ಒಂದಷ್ಟು ಮೂವನ್ನು ನಾವು ಬಿಡಲೇಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಪ್ರತಿಯೊಂದು ಮೂವನ್ನು ಕ್ಯಾಚ್ ಮಾಡಲಿಕ್ಕೋಸ್ಕರ ನಮ್ಮ ಟ್ರೇಡಿಂಗ್ ಸಿಸ್ಟಮನ್ನು ರೆಡಿ ಮಾಡಬೇಕು ಅಂತೇಳಿ ಅದು ಸಾಧ್ಯ ಆಗೋದಿಲ್ಲ. ಒಂದಷ್ಟು ಮೂವನ್ನು ನಾವು ಬಿಡಲೇಬೇಕಾಗುತ್ತೆ. ಇಂಪಾರ್ಟೆಂಟ್ ಇರುವಂಥದ್ದು ನಾವು ಯಾವ ರೀತಿ ನಮ್ಮ ಟ್ರೇಡನ್ನು ಮ್ಯಾನೇಜ್ ಮಾಡ್ತೀವಿ, ಟ್ರೇಡ್ಗೆ ಎಂಟರ್ ಆದಾಗ ಯಾವ ರೀತಿ ಅದನ್ನು ಮ್ಯಾನೇಜ್ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾವುದೊಂದು ಸಿಸ್ಟಮನ್ನು ನೀವು ಡೆವಲಪ್ ಮಾಡಿದಿರಿ, ಸಿಸ್ಟಮನ್ನು ಯೂಸ್ ಮಾಡ್ತಿದ್ದೀರಿ, ಅದನ್ನು ಅದರ ರೂಲ್ಸ್ ಪ್ರಕಾರ ಒಂದಷ್ಟು ದಿನ ಯೂಸ್ ಮಾಡದೆ ಅದನ್ನು ನೀವು ಟ್ವೀಕ್ ಮಾಡ್ಲಿಕ್ಕೆ ಹೋಗಬೇಡಿ. ಪದೇ ಪದೇ ಅದನ್ನು ಟ್ವೀಕ್ ಮಾಡ್ತಾ ಹೋದಾಗ ಏನಾಗುತ್ತೆ, ಅಲ್ಲಿ ಅದನ್ನು ಎಫೆಕ್ಟಿವ್ ಆಗಿ ಯೂಸ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದಷ್ಟು ದಿನ ಯೂಸ್ ಮಾಡಿ ಒಂದಷ್ಟು ಸ್ಯಾಂಪಲ್ ಡಾಟಾವನ್ನು ಕಲೆಕ್ಟ್ ಮಾಡಿ ಅದಾದ ನಂತರ ನೀವು ಅದರಲ್ಲಿ ಏನಾದರೂ ಚೇಂಜಸ್ ಬೇಕು ಅಂತೇಳಿ ಮಾಡ್ಕೊಳ್ಬೋದೇ ಹೊರತು ಪ್ರತಿಯೊಂದು ದಿನ ನೀವೇನೋ ಹೊಸತನ ನೋಟಿಸ್ ಮಾಡ್ತೀರಿ, ಅದಕ್ಕನುಗುಣವಾಗಿ ಚೇಂಜಸನ್ನು ಮಾಡ್ಕೊಳ್ತೀರಿ ಅಂತೇಳಿ ನೀವು Technical Analysis ಅಥವಾ ಪ್ರೈಸ್ ಆ್ಯಕ್ಷನನ್ನು ಬೆಟರಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಪ್ರಾಫಿಟೇಬಲ್ ಆಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಇವಿಷ್ಟು ಒಂದು ಕಾಮನ್ ಮಿಸ್ಟೇಕ್ ನಾವು ಪ್ರೈಸ್ ಆ್ಯಕ್ಷನ್ ಅಥವಾ ಟೆಕ್ನಿಕಲ್ ಅನಾಲಿಸಿಸನ್ನು ಯೂಸ್ ಮಾಡುವಾಗ ಮಾಡುವಂಥದ್ದು. ಈ ಮಿಸ್ಟೇಕ್ಗಳನ್ನು ಅವಾಯ್ಡ್ ಮಾಡಿ ನಿಮ್ಮ ಟ್ರೇಡಿಂಗನ್ನು ನೀವು ಬೆಟರ್ ಮಾಡ್ಕೊಳ್ಬೋದು. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.